ಹಾಯ್ ಫ್ರೆಂಡ್ಸ್, ಇನ್ನೇನು ಆಲ್ಮೋಸ್ಟ್ ಡೇಟ್ಗಳು ಕೂಡ ಫಿಕ್ಸ್ ಆಗೋಗಿದೆ. ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ರು ಯಾವಾಗ ಅಭಿಮನ್ಯು ಎಂಟ್ರಿ ಕೊಡ್ತಾನೆ ಅಂತ. ಸೊ ಒಂದು ಡೇಟ್ ಫಿಕ್ಸ್ ಆಯ್ತು ಹೊಸ ವರ್ಷಕ್ಕೆ, ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಜನವರಿ ಮೂರನೇ ತಾರೀಕು, ಜನವರಿ ಎಂಟನೇ ತಾರೀಕು, ಜನವರಿ ಹದಿನಾರನೇ ತಾರೀಕು. ಸೊ ಈ ರೀತಿಯ ಒಂದು ಡೇಟ್ಸ್ಗಳನ್ನ ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಈ ಒಂದು ಡೇಟ್ಸ್ ಮೂಲಕವೇ ಅವರು ಕೂಡ ಹೊರಡ್ತಾರೆ ಒಂದು ಕಾರ್ಯಾಚರಣೆಗೆ. ಸಾಕಷ್ಟು ರೀತಿಯಲ್ಲಿ ಈ ಬಾರಿ ತಯಾರಿಯನ್ನ ಮಾಡ್ಕೊಂಡಿದ್ದಾರೆ. ಜೊತೆಗೆ Arjuna ನ ರೀತಿಯ ಅಭಿಮನ್ಯು ಕೂಡ ಸಿಕ್ಕಾಪಟ್ಟೆ ಬಲಶಾಲಿ. ಅಭಿಮನ್ಯುನ ಫೇಸ್ ಮಾಡಬೇಕು ಅಂದ್ರೆ ಡಬಲ್ ಗುಂಡಿಗೆ ಇಟ್ಕೊಂಡ್ಬರ್ಬೇಕು ಒಂದು ಕಾಡಾನೆ. ಅಷ್ಟರ ಮಟ್ಟಿಗೆ Arjuna ನ ರೀತಿಯ ಅಭಿಮನ್ಯು ಕೂಡ ಫೇಸ್ ಟು ಫೇಸ್ ನಿಂತ್ಕೋತಾನೆ. ಮದ ಬಂದಿದ್ರು ಕೂಡ ಅಷ್ಟೇನೆ. ಸೊ ಯಾವುದ ಒಂದು ಕಾಡಾನೆಗೂ ಕೂಡ ಭಯ ಪಡುವನಲ್ಲ ಈ ಅಭಿಮನ್ಯು. ಅಭಿಮನ್ಯುಗೆ ನೆಕ್ಸ್ಟ್ ಲೆವೆಲ್ ಟ್ಯಾಲೆಂಟ್ ಇದೆ. ಅದು ತುಂಬಾನೇ ಪ್ಲಾನಿಂಗ್ ಸ್ಟ್ರಾಟಜಿ ಎಲ್ಲವನ್ನೂ ಕೂಡ ಮಾಡ್ಕೋತಾನೆ. ಜೊತೆಗೆ ಯಾವ ರೀತಿ ಆನೆ ಅಟ್ಯಾಕ್ ಮಾಡೋಕೆ ಬಂದ್ರೆ ತಪ್ಪಿಸ್ಕೋಬೇಕು, ಜೊತೆಗೆ ಯಾವ ರೀತಿ ಒಂದು ಡಿಫೆಂಡ್ ಮಾಡ್ಬೇಕೆನ್ನುವಂತ ಬ ಶಕ್ತಿ ಸಾಮರ್ಥ್ಯ ಅಭಿಮನ್ಯುಗೆ ಇದ್ದಾನೆ. ಜೊತೆಗೆ ಸಾಕಷ್ಟು ರೀತಿಯಲ್ಲಿ ವಸಂತ್ ಅವರು ಕೂಡ ತಯಾರಿಯನ್ನ ಮಾಡಿದ್ದಾರೆ. ಜೊತೆಗೆ ವಸಂತ್ ಅವರು ಮೇಲ್ಗಡೆ ಇಲ್ಲದೇ ಇದ್ರು ಕೂಡ ಅಭಿಮನ್ಯು ಸಖತ್ತಾಗಿ ಫೈಟ್ ಮಾಡ್ತಾನೆ. ಆ ಒಂದು ತಯಾರಿಯು ಕೂಡ ಬೆಳೆಸ್ಕೊಂಡಿದ್ದಾನೆ ಒಂದು ಅಭಿಮನ್ಯು. ಸೊ ಈ ರೀತಿ ಸಾಕಷ್ಟು ಸ್ಟ್ರಾಟಜಿ ಪ್ಲಾನಿಂಗ್ ಎಲ್ಲವನ್ನೂ ಕೂಡ ಈ ರೀತಿ ಮಾಡ್ಕೊಂಡಿದ್ದಾರೆ. ನೋಡೋಣ, ಅವನಿಗೆ ಆಲ್ the best ಅಂತ ನೀವು ಕೂಡ ಕಮೆಂಟ್ ಮಾಡಿ. ಅಭಿಮನ್ಯು ಗೆಲ್ಲೇಬೇಕು, ಎರಡ್ ಸಾವಿರದ ಇಪ್ಪತ್ನಾಲ್ಕು ಒಳ್ಳೇದಾಗಿ ಆಗುತ್ತೆ. ತಾಯಿ ಚಾಮುಂಡೇಶ್ವರಿ ತಾಯಿ ಒಳ್ಳೇದ್ ಮಾಡೇ ಮಾಡ್ತಾರೆ. ಸೊ ನಿಜಕ್ಕೂ ಕೂಡ ಪ್ರತಿಯೊಬ್ಬರು ಕೂಡ ಒಂದು ಖುಷಿ ಪಡುವಂತ ವಿಚಾರ, ಅಭಿಮನ್ಯು ಎಂಟ್ರಿ ಕೊಡ್ತಿದ್ದಾನೆ, ಆಲ್ the best ಅಂತ ನೀವು ಕೂಡ ಕಮೆಂಟ್ ಮಾಡಿ. ಈಗ ಕರ್ನಾಟಕಕ್ಕೆ ಒಬ್ಬನೇ ಕ್ಯಾಪ್ಟನ್ ಇರೋದು, ಮುಂಚೆ ಇಬ್ರು ಇದ್ರು, ಒಬ್ಬನನ್ನ ನಾವು ಕಳ್ಕೊಂಡ್ಬಿಟ್ಟಿದೀವಿ. ಆದ್ರೆ ಅಭಿಮನ್ಯುನ ನಾವು ಕಳ್ಕೊಳ್ಳೇಬಾರ್ದು. ತುಂಬಾನೇ ಮುನ್ನೆಚ್ಚರಿಕಾ ಕ್ರಮವನ್ನ ತಗೊಂಡು ಎಲ್ಲ ಕಂಪ್ಲೀಟ್ ಪ್ಲಾನಿಂಗ್ ಅನ್ನ ಮಾಡ್ಕೊಂಡು ಹೊರಡ್ತಾ ಇದ್ದಾರೆ. ಆಲ್ the best ಅಂತ ನೀವು ಕೂಡ ಕಮೆಂಟ್ ಮಾಡಿ. ಜನವರಿ ಮೂರನೇ ತಾರೀಕಿಂದ ಸೀರಿಯಸ್ ಆಗಿ ಒಂದು ಎಲ್ಲಾ ಪೂಜೆಗಳ ಮುಗಿದ ಮೂಲಕ ಒಂದು ಆನೆಯ ಕಾರ್ಯಾಚರಣೆಗೆ ಹೊರಡಲಿದ್ದಾರೆ.